M N R production ಸಂಸ್ಥೆದಡಿಟ್ ನಿರ್ಮಾಣ ಆಯಿರೋಪುನ ವಾದಿರಾಜ ವಾಲಗ ಮಂಡಳಿ ಕನ್ನಡ ಚಲನಚಿತ್ರಗ್ ಉರ್ವ ಮಾರ್ಯಮ್ಮನ ಸಾನ್ನಿಧ್ಯಡ್ ಶುಕ್ರವಾರ ಮುಹೂರ್ತ ನಡಪಾಯರು.
ಭಕ್ತಿಪೂರ್ವಕವಾಗಿ ತಾಯಿಯ ಪಾದ ಪದ್ಮದಲ್ಲಿ ಇವತ್ತಿನ ಶುಭ ದಿವಸದಲ್ಲಿ ತಾಯಿಯ ಪಾದ ಪದ್ಮವನ್ನು ಕನ್ನಡ ಚಲನಚಿತ್ರವನ್ನು ಮಾಡಿದ್ದಾರೆ. ಆ ಒಂದು ಕನ್ನಡ ಚಲನಚಿತ್ರವನ್ನು ಈ ಕ್ಷೇತ್ರದ ತಾಯಿಯ ಸಮಕ್ಷಮದಲ್ಲಿಯೇ ಮುಹೂರ್ತ ಎಲ್ಲ ಮಾಡಿಕೊಂಡು ಮುಂದಕ್ಕೆ ಆ ಒಂದು ಅಭಿಷೇಕ ಎಲ್ಲ ಮಾಡಲಿಕ್ಕಿದ್ದಾರೆ. ಹಾಗೆ ಪ್ರಥಮವಾಗಿ ತಾಯಿಯ ಪಾದ ಪದ್ಮದಲ್ಲಿ ಹೂ ಹಾರಗಳನ್ನು ಅರ್ಪಣೆ ಮಾಡಿ, ತಾಯಿಯನ್ನು ಪೂಜೆ ಎಲ್ಲ ಮಾಡಿ, ತಾಯಿಯನ್ನು ಸಂತೋಷಪಡಿಸಿ, ಅದರ ನಂತರ ಈ ಒಂದು ಪ್ರಾರ್ಥನೆ ಮಾಡಿಕೊಂಡು ಅವರ ಈ ಒಂದು ರೂಪಿಸುವ ಅನುಗ್ರಹ ಮಾಡಿಕೊಡಬೇಕು. ಎಲ್ಲ ಕಲಾವಿದರ ಆ ಒಂದು ಕಲೆಗೆ ತಕ್ಕ ಹಾಗೆ ಒಳ್ಳೆಯ ಒಂದು ನಟನೆ ಎಲ್ಲ ಮಾಡಿ ಎಲ್ಲರೂ ಅದರಲ್ಲಿ ಹೆಸರು ಪಡೆಯಬೇಕು. ಅದರಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡುವ ಹಾಗೆ ಅನುಗ್ರಹ ಮಾಡಿಕೊಡಬೇಕು. ಈ ಒಂದು tulu ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಪಡೆದಿದ್ದಾರೆ ಅವರು. ಇಡೀ ನಮ್ಮ ಕರ್ನಾಟಕಕ್ಕೆಲ್ಲ ಒಂದು ಹೆಸರುವಾಸಿಯಾದವರು. ಜೊತೆಗೆ ಚಲನಚಿತ್ರದಲ್ಲಿ ಕೂಡ ಒಂದು ಮುಖ್ಯ ಪಾತ್ರವನ್ನು ವಹಿಸಿಕೊಂಡು ತಮ್ಮ ಪಾತ್ರವನ್ನು ನಿರ್ವಹಣೆ ಎಲ್ಲ ಮಾಡಿ.
ಬರ್ರಿ ಬರ್ರಿ.
ಚಿತ್ರದ ನಿರ್ಮಾಪಕರು ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಮುಹೂರ್ತ ನಡಪಾದ್ ಕೊರಿಯರು. ಈ ಪೊರ್ತು ಪಾತೆರ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಕನ್ನಡ ಕಲಾವಿದರಿಗೆ ಅವಕಾಶ ಕೊರ್ಪುನ ಉದ್ದೇಶರ್ದು ಈ ಚಿತ್ರನ ಮಲ್ತೊಂದುಲ್ಲ. ಇಂದು ಪೂರ್ತಿ ಹಾಸ್ಯ ಪ್ರಧಾನದ ಒಟ್ಟಿಗೆ ಕೌಟುಂಬಿಕ ಚಿತ್ರ, ಒತ್ತಡದ ಬದುಕಿಗೆ ನೆಮ್ಮದಿ ಕಂತು ಕೊರ್ಪುನ ಚಿತ್ರ. ಈ ಚಿತ್ರ ಯಶಸ್ಸು ಪಡೆಯನೇರ್ದು ಬೊಕ್ಕ ಬೇತ ಚಿತ್ರಗ ಅವಕಾಶ ಮಲ್ತು ಕೊರ್ಪ ಪಂಡ ತೆರಿಪಾಯರು.
ಅವರ ಒಂದು ಆಶೀರ್ವಾದ ಪಡೆದು ಅವರ ಸನ್ನಿಧಿಯಲ್ಲಿ ಕನ್ನಡದ ವಾದಿರಾಜ ವಾಲಗ ಮಂಡಲ ಅನ್ನುವಂಥ ಒಂದು ಕನ್ನಡ ಚಲನಚಿತ್ರಕ್ಕೆ ನಾವು ಮುಹೂರ್ತವನ್ನು ಮಾಡಿದ್ದೇವೆ. ಕನ್ನಡ ಕಲಾವಿದರಿಗೆ ವಿಶೇಷವಾದಂಥ ಒಂದು ಗೌರವವನ್ನು ಕೊಡಬೇಕು, ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಕನ್ನಡ ಈ ಚಲನಚಿತ್ರವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಸಂಪೂರ್ಣವಾಗಿ ಹಾಸ್ಯಭರಿತವಾಗಿದ್ದು ಒಂದು ಕೌಟುಂಬಿಕ ಚಿತ್ರವಾಗಿರ್ತದೆ. ಮನುಷ್ಯನ ದೈನಂದಿನ ಜೀವನದಲ್ಲಿ ಚಿಂತೆ ತರಲೆ ಎಲ್ಲ ಇರುವಾಗ ಸಾಯಂಕಾಲ ಈ ಚಿ ಚಲನಚಿತ್ರವನ್ನು ನೋಡಿದಾಗ ಒಂದು ಹಾಸ್ಯದಿಂದಾಗಿ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವನ ಜೀವನವನ್ನು ಒಳ್ಳೆಯ ರೀತಿಯಾಗಿ ಆಗಲಿಕ್ಕೆ ಒಂದು ಅವಕಾಶ ಈ ಹಾಸ್ಯಮಯವಾದಂಥ ಚಲನಚಿತ್ರ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹೀಗೆ ಹಲವು ಕನ್ ಇದು ಯಶಸ್ವಿ ಆದ ನಂತರ ಇನ್ನೂ ಬೇರೆ ಕನ್ನಡ ಕಲಾವಿದರಿಗೆ ಅವಕಾಶ ಕೊಡುವ ದೃಷ್ಟಿಯಿಂದ ಬೇರೆ ಚಲನಚಿತ್ರಕ್ಕೂ ಕೂಡ ಅವಕಾಶ ಮಾಡಿಕೊಡುವ ಕೊಡ್ತೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Thank you.
ಚಿತ್ರದ ನಿರ್ದೇಶಕರು ಶಶಿರಾಜ್ ಕಾವೂರು ಪಾತೆರೊಂದು ದಿಂಜ ಕನ್ನಡ ಚಿತ್ರಲೆಗ್ ಪದ್ಯಲೆನ ಬರೆಯನ ಅನುಭವ ಇತ್ತಂಡು. ಅವೆತ ಒಟ್ಟಿಗೆ ತುಳು ಸಿನಿಮಾಲೆಗ್ ಚಿತ್ರಕಥೆ, ಸಂಭಾಷಣೆ, ಸಹ ನಿರ್ದೇಶನದ ಅನುಭವಡು ಕನ್ನಡಡ್ ತನ್ನ ಸುರುತ ಚಿತ್ರ ನಿರ್ದೇಶನಗ್ ಜೈದೆ. ಕನ್ನಡ ಚಿತ್ರರಂಗದ ಮಾತಾ ಪ್ರೇಕ್ಷಕರು ಈ ಚಿತ್ರನ ಮೆಚ್ಚೂರು ಪನ್ಪಿನ ನಂಬಿಕೆ ಉಂಡು. ವಾದಿರಾಜ ವಾಲಗ ಮಂಡಳಿ ಚಿತ್ರದ ಕಥೆನ ಎನ್ಮ ವರ್ಷಲ ದುಂಬೆ ಬರೆದಿತ್ತದು ಇತ್ತೆ ಇಂದು ತೆರೆಗೆ ಬರ್ಪನ ಯೋಗ ಬೈದನ ಪಣ ತೆರಿಪಾಯರು.
ಬಹಳ ವರ್ಷದ ಕನಸು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತೇಳಿ. ಹಲವಾರು ಸಿನಿಮಾಗಳಲ್ಲಿ ಪದ್ಯ ಬರೆದ ಒಂದು ಅನುಭವ ಇತ್ತು. ಅದರ ಜೊತೆಗೆ ಹಲವಾರು tulu ಸಿನಿಮಾಗಳಿಗೆ ಚಿತ್ರಕಥೆ, ಸಂಭಾಷಣೆ ಮತ್ತು ಸಹ ನಿರ್ದೇಶನ ಮಾಡಿದ ಅನುಭವ ಕೂಡ ಇತ್ತು. ಇದು ನನ್ನ ಮೊದಲ ಸಿನಿಮಾ. ಕನ್ನಡ ಚಿತ್ರರಂಗದ ಎಲ್ಲರೂ ಹಾಗೆ ಪ್ರೇಕ್ಷಕರು ಇದನ್ನು ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಅಂತೇಳಿ ನಂಬಿಕೆಯಲ್ಲಿದ್ದೇನೆ. ವಾದಿರಾಜ ವಾಲಗ ಮಂಡಳಿ ಎಂಟು ವರ್ಷಗಳ ಮುಂಚೆ ಈ ಕಥೆಯನ್ನು ಸಿದ್ಧ ಮಾಡಿದ್ದೆ. ಈಗ ಅದಕ್ಕೊಂದು ತೆರೆಗೆ ಬರಲಿಕ್ಕೆ ಒಂದು ಯೋಗ ಬಂದಿದೆ. ಇವತ್ತು ಮುಹೂರ್ತ ಸಮಾರಂಭ ಆಯಿತು. ಎಂ ಎನ್ ಆರ್ ಪ್ರೊಡಕ್ಷನ್ ಅವರ ನಿರ್ಮಾಣದಲ್ಲಿ ಚಿತ್ರ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ.
ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ರೆನ ಬೊಡೆದಿ ಅರುಣಾ ರಾಜೇಂದ್ರ ಕುಮಾರ್, ಎಸ್ಸಿಡಿಸಿಸಿ ಬ್ಯಾಂಕ್ದ ಉಪಾಧ್ಯಕ್ಷರು ವಿನಯ್ ಕುಮಾರ್ ಸೂರಿಂಜೆ, ನಿರ್ದೇಶಕರು ಟಿಜಿ ರಾಜಾರಾಮ್ ಭಟ್, ದೇವಿಪ್ರಸಾದ್ ಶೆಟ್ಟಿ ಬೆಳಪು, ಶಶಿಕುಮಾರ್ ರೈ ಬಾಲ್ಯೊಟ್ಟು, ಎಸ್ಪಿ ಜಯರಾಮ್ ರೈ, ಜಯರಾಜ್ ಪಿ ರೈ, ಅಶೋಕ್ ಕುಮಾರ್ ಶೆಟ್ಟಿ, ಸದಾಶಿವ ಉಳ್ಳಾಲ್, ರಾಜೇಶ್ ರಾವ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲಕೃಷ್ಣ ಭಟ್, ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟಿ ಸುನಿಲ್ ಕುಮಾರ್ ಬಜಗೋಳಿ, ಉದ್ಯಮಿ ಪುಷ್ಪರಾಜ್ ಜೈನ್, ಸಿರಾಜ್ ಅಹಮದ್, ಜಯಪ್ರಕಾಶ್ ತುಂಬೆ, ಪ್ರಕಾಶ್ ಪಾಂಡೇಶ್ವರ್, ಸಂಗೀತ ನಿರ್ದೇಶಕರು ಮಣಿಕಾಂತ್ ಕದ್ರಿ, ನಟೆ ನವೀನ್ ಡಿ ಪಡೀಲ್, ಕ್ಯಾಮರಾಮನ್ ಎಸ್ ಚಂದ್ರಶೇಖರನ್, ಪ್ರಕಾಶ್ ತುಮಿನಾಡು, ಸಂತೋಷ್ ಶೆಟ್ಟಿ, ಲಕ್ಷ್ಮಣ್ ಕುಮಾರ್ ಮಲ್ಲೂರು, ಚೇತನ್ ರೈ ಮಾಣಿ, ನಟಿ ತನ್ವಿ ರಾವ್, ವೇಣ್ಯ ರೈ, ರಂಜನ್ ಬೋಳೂರು, ಪುಷ್ಪರಾಜ್ ಬೊಳ್ಳೂರು ಕಾರ್ಯಕ್ರಮದ ಪಾಲ್ಪಡೆದಿದ್ದಾರೆ.
ವಾದಿರಾಜ ವಾಲಗ ಮಂಡಳಿಯ ಈ ಮುಹೂರ್ತ ಸಮಾರಂಭದಲ್ಲಿ ಒಳ್ಳೆ ರೀತಿ ನಡೆಯಲಿ, ಇನ್ನು ಯಶಸ್ಸು ಗಳಿಸಲಿ ಅಂತ ಆ ದೇವರ ಹತ್ರ ಪ್ರಾರ್ಥಿಸ್ತೇನೆ.
ಒಂದು ತಂಡ ಇದೆ, ರಂಗ ಸಂಗೀತ ತಂಡ ಅಂತ. ನಮಗೆ ಬಹಳ ವರ್ಷದಿಂದ ನಮ್ಮದೊಂದು ಆಸೆ, ಆಸೆ ಅಂದರೆ ಕನಸು ಅಂತಲೇ ಹೇಳ್ಬೋದು. ಈ ಸ್ಕ್ರಿಪ್ಟನ್ನು ಸಾಧಾರಣ ಒಂದು ಐದಾರು ಆರೇಳು ವರ್ಷದ ಮುಂಚೆ ನಮಗೆ ಶಶಿರಾಜ್ ರೀಡಿಂಗ್ ಕೊಟ್ಟಿದ್ದರು. ಅವರು ಹೇಳಿದರು, ಒಂದು ಫಿಲ್ಮಿಗೆ ನಾನು ಒಂದು ಸ್ಟೋರಿ ಬರೆದಿದ್ದೇನೆ ಅಂತ. ಬೇರೆ ಕೂಡ ಎರಡು ನೆಮ್ಮದಿ ಅಪಾರ್ಟ್ಮೆಂಟ್ ಮತ್ತು that's all ಏನೋ ಅನ್ನೋ ಎರಡು ಸ್ಕ್ರಿಪ್ಟ್ ಇತ್ತು. ಇದು ಕಂಪ್ಲೀಟ್ ಕಾಮಿಡಿ, ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಹಾಸ್ಯ ಹೋಗ್ತದೆ ಮತ್ತು ಸಡನ್ ಒಂದು ಶಾಕ್ ಕೊಡ್ತದೆ ನಿಮಗೆ, ಮಿಡ್ಲಲ್ಲಿ ಸಸ್ಪೆನ್ಸ್ ಬರುತ್ತೆ ಅಂಥದ್ದೊಂದು ಸಬ್ಜೆಕ್ಟ್. ನಾವು ಸ್ವಲ್ಪ ಮಾಡುವ ಮಾಡುವ ಮಾಡುವಂಥ ದಿನ ಸ್ವಲ್ಪ ಲೇಟ್ ಆಯಿತು. ಏನ ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ರೆ ಸಿನಿಮಾ ಮಾಡೋದು ಅಂತ ನಮ್ಮದು ವೆಯ್ಟ್ ಮಾಡ್ತಿದ್ದು. ಮತ್ತು ನಾವೆಲ್ಲರೂ ಬ್ಯುಸಿ ಆದ್ವಿ, ಎಲ್ಲರೂ ಪ್ರೊಫೆಷನಲ್. ನಮ್ಮ ಡೈರೆಕ್ಟರ್, ರೈಟರ್ ನಿಮಗೆಲ್ಲರೂ ಗೊತ್ತಿರ್ಬೋದು, ಅವರು ವಕೀಲರವರು. ಆಮೇಲೆ ನಾನು ಇನ್ಶೂರೆನ್ಸಲ್ಲಿ ಇದ್ದೇನೆ, ಇವರು ಗೋಪಿನಾಥ್ ಭಟ್ರು ಕೂಡ ಬ್ಯಾಂಕಲ್ಲಿ ಇರೋದು. ಎಲ್ಲರೂ ಬ್ಯುಸಿ ಆದ್ರಿಂದ ಅದು ಸ್ವಲ್ಪ ದಿನ ಜಾಸ್ತಿ ಆಯಿತು. ಕಾಕತಾಳೀಯ ಏನಂದರೆ, ನಮಗೆ ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ರು. ಅವರು ನಮಗೆ ಕರೆದ್ರು, ಸ್ಟೋರಿ ಕೇಳಿದರು, ಸಿನಿಮಾ ಮಾಡಿ ಅಂತ ಹೇಳಿದರು. ಸೊ ನಾವು ಸ್ಕ್ರಿಪ್ಟ್ ಒಂದು ನಲ್ವತ್ತೈವತ್ತು ದಿನ ನಾವು ಸ್ಕ್ರಿಪ್ಟಲ್ಲಿ ಕೂತೆವು. ಈಗ ಸ್ಕ್ರಿಪ್ಟ್ ರೆಡಿಯಾಗಿದೆ, ಕಲಾವಿದರೆಲ್ಲ ಆಯ್ಕೆ ಆಗಿದ್ದಾರೆ, ಟೆಕ್ನಿಷಿಯನ್ಸ್ ಎಲ್ಲ ಆಯ್ಕೆ ಆಯ್ಕೆ ಆಗಿದ್ದಾರೆ. ಆ, ಇವತ್ತು ಮುಹೂರ್ತ ಆಗಿದೆ ನಮ್ಮ ಮಾರಿಯಮ್ಮ ದೇವಿಯ ಸನ್ನಿಧಿಯಲ್ಲಿ. ಸೊ ನಾವು ಈಗ ಡಿಸೆಂಬರ್ ಒಂದಕ್ಕೆ ಬ್ರಹ್ಮಾವರಕ್ಕೆ ಶಿಫ್ಟ್ ಆಗ್ತೇವೆ. ಒಂದು ಹದಿನೈದು ದಿನ ಅಲ್ಲಿ ಶೂಟಿಂಗ್ ಇದೆ, ಆಮೇಲೆ ಮಂಗಳೂರಿಗೆ ಬರ್ತೇವೆ. ಸೊ ನಿಮ್ದೆಲ್ಲರ ಸಪೋರ್ಟ್ ಬೇಕು.